ಲೋಕೋಪಯೋಗಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರ ಅಮೃತ ಹಸ್ತದಿಂದ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ
ನಮಸ್ಕಾರ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ದಿವಂಗತ ಡಾಕ್ಟರ್ ಕೆಮಧುಕರ ಶೆಟ್ಟಿಐಪಿಎಸ್ ಅವರ ಸ್ಮರಣಾರ್ಥ ಇಂದು ದಿವಂಗತ ಪ್ರಾಮಾಣಿಕ ಮತ್ತು ಧೈರ್ಯದ ಪ್ರತೀಕವಾಗಿದ್ದ ಡಾಕ್ಟರ್ ಕೆಮಧುಕರ್ ಶೆಟ್ಟಿಐಪಿಎಸ್ ಅವರ ಸ್ಮರಣೆಯ ಅಂಗವಾಗಿ ಅವರ ಭಾವಚಿತ್ರವನ್ನು ಗೌರವಪೂರ್ವಕವಾಗಿ ಜಮಖಂಡಿಯ ಡಿವೈಎಸ್ಪಿ ಮತ್ತು ಸಿಪಿಐ ಅವರಿಗೆ ಕೊಡುಗೆಯಾಗಿ ನೀಡಲಾಯಿತು. ಸಾರ್ವಜನಿಕ ಸೇವೆ, ನ್ಯಾಯ ಮತ್ತು ನಿಷ್ಠೆಯ ಹಾದಿಯಲ್ಲಿ ಅವರ ನೀಡಿದ ಸೇವೆ ನಮಗೆಲ್ಲರಿಗೂ ಸದಾ ಪ್ರೇರಣೆಯಾಗಿದೆ. ಅವರ ಆದರ್ಶಗಳು ಪೊಲೀಸ್ ಇಲಾಖೆಗೂ ಸಮಾಜಕ್ಕೂ ಮಾರ್ಗದರ್ಶನವಾಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರ ಸ್ಮರಣೆ ಸದಾ ಜೀವಂತವಾಗಿರಲಿ. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಅಧಿಕಾರಿ ಅವರ ಒಂದು ಸ್ಮರಣಾರ್ಥವಾಗಿ ಇವತ್ತು ಜಮಖಂಡಿ ಸ್ಟೇಷನ್ಗೆ ಭೇಟಿ ಕೊಡ್ತಾ ಇದ್ವಿ. ಜಮಖಂಡಿ ಡಿವೈಎಸ್ಪಿ ಸಾಹೇಬ್ರ ಹತ್ರ ಈ ಒಂದು ವಿಷಯವಾಗಿ ಯಾಕೆ ಭೇಟಿ ಕೊಡ್ತಾ ಇದ್ವಿ ಅಂದ್ರೆ, ಇವತ್ತು ನಮ್ಗೆ ತುಂಬಾ ಒಂದು ದುಃಖಕರವಾದ ದಿನ. ಒಂದು ಉನ್ನತವಾದ ಒಂದು ಶ್ರದ್ಧೆ ಹಾಗೂ ಅವರ ಒಂದು ಕಾರ್ಯವೈಖರಿಯಿಂದ ಹೆಸರಾದಂತ ಮಾಜಿ IPS ಅಧಿಕಾರಿಗಳನ್ನು ಒಂದು ಕಳೆದುಕೊಂಡಂತ ದಿನ ಇವತ್ತು. ಅವರ ಆದರ್ಶಗಳು ನಮ್ಮ ಎಲ್ಲ ಮುಂದಿನ ಸಿಬ್ಬಂದಿಗಳು ಹಾಗೂ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ ಅವರ ಆದರ್ಶಗಳು ಎಲ್ಲರಿಗೂ ಒಂದು ಆದರ್ಶವಾಗಲಿ ಅಂತ ಕೇಳ್ಕೊಳ್ತಾ, ಇವತ್ತಿನ ಒಂದು ಅವರ ಸ್ಮರಣಾರ್ಥವಾಗಿ ಈ ಒಂದು ಭಾವಚಿತ್ರವನ್ನು ಅವರಿಗೆ ಒಂದು ನಮ್ಮ KRS ಪಕ್ಷದ ವತಿಯಿಂದ ನೀಡ್ತಾ ಇದ್ವಿ. ಈ ಉದ್ದೇಶವಾಗಿ ನಮ್ಮ DYSP ಸಾಹೇಬರು ಒಂದೆರಡು ವಿಷಯಗಳನ್ನು ಪ್ರಸ್ತಾಪ ಮಾಡಬೇಕು.
ಇವತ್ತಿನ ದಿನ KRS ಪಕ್ಷದ ವತಿಯಿಂದ ಮಾನ್ಯ IPS ಅಧಿಕಾರಿಯಾದಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಅಧಿಕಾರಿ, ನಿಷ್ಠಾವಂತ ಅಧಿಕಾರಿ, ದಕ್ಷತೆ ಹಾಗೂ ಪ್ರಾಮಾಣಿಕತೆಯನ್ನು ಹೊಂದಿರತಕ್ಕಂಥ ಒಬ್ಬ ಅಧಿಕಾರಿಯನ್ನು ಕಳೆದುಕೊಂಡು ಮಧುಕರ್ ಶೆಟ್ಟಿ ಸಾಹೇಬರು ಜೊತೆಗೆ 7 ವರ್ಷಗಳು ಸಂಧಿಸಿದರು. ಅವರ ಜೊತೆಗೆ ಕೆಲಸ ಮಾಡಿರ್ತಕ್ಕಂಥ ಇದೇನೆ. ಬಟ್ ನಾನು ಪದೋನ್ನತಿ ಹೊಂದಿದಾಗ 2015ನೇ ಸಾಲಿನಲ್ಲಿ ಹಾಗೂ 16ನೇ ಸಾಲಿನಲ್ಲಿ ನಾನು CID ಬೆಂಗಳೂರಿನಲ್ಲಿ ಇದ್ದಾಗ ಸಾಹೇಬರು ಕೂಡ ಅಲ್ಲೇ ಟ್ರೈನಿಂಗ್ ವಿಂಗಲ್ಲಿ DIG ಆಗಿ ಇದ್ರು ಸಾಹೇಬರು. ಅವಾಗ ನೋಡಿದ್ದೇನೆ, ಸಾಹೇಬರು ತುಂಬ ಚಾಕಚಕ್ಯತೆ ಅಧಿಕಾರಿ, ದಕ್ಷತೆಯನ್ನು ಹೊಂದಿರತಕ್ಕಂಥ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿ. ಇವತ್ತು ನಾವು ನಮ್ಮ ಕರ್ನಾಟಕ ರಾಜ್ಯ ಕಳೆದುಕೊಂಡಿದ್ದೇವೆ. ಹಾಗಾಗ್ಬಿಟ್ಟು ಇವತ್ತಿನ ದಿನ ಏನಿದೆ, ಬಹಳ ಒಂದು ದುಃಖಕರವಾಗಿರ್ತಕ್ಕಂಥ ಒಂದು ದಿನ ಎಲ್ಲರಿಗೂ. ಇಂತಹ ಅಧಿಕಾರಿಗಳು ಕರ್ನಾಟಕ ರಾಜ್ಯದಲ್ಲಿ ಪದೇ ಪದೇ ಬರಬೇಕು. ಅವರಂತಹ ಒಂದು ಪ್ರಾಮಾಣಿಕತೆಯನ್ನು ಹೊಂದಿರುವಂತಹ ಅಧಿಕಾರಿಗಳು ಬರಬೇಕು ಅಂತ ಹೇಳ್ತಾ ಸಾಹೇಬರನ್ನ ಈ ಸಂದರ್ಭದಲ್ಲಿ ಆಶೀರ್ವಾದಿಸ್ಕೊಳ್ತೀನಿ.